Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಎಂ ಮತ್ತು ಡಿಸಿಎಂ ಅವರನ್ನ ಹೈಕಮಾಂಡ್ ಕರೆಸಿ ಮಾತನಾಡಬೇಕು, ಆದಷ್ಟು ಬೇಗ ಗೊಂದಲವನ್ನು ಬಗೆಹರಿಸಬೇಕು ಅಂತ ಬೆಂಗಳೂರಿನಲ್ಲಿ ಸಚಿವ KH Muniyappa ಹೇಳಿಕೆ ಕೊಟ್ಟಿದ್ದಾರೆ. ಕೇಂದ್ರದ ನಾಯಕರು ಗೊಂದಲವನ್ನ ಬಗೆಹರಿಸಬೇಕು. ಸಿದ್ದರಾಮಯ್ಯ ಅವರು ಮತ್ತು dk shivakumar ಇಬ್ಬರನ್ನ ಕರೆದು ಕೂರಿಸಿ ಮಾತನಾಡಿದ್ರೆ ಒಂದು ಸ್ಪಷ್ಟ ಚಿತ್ರಣ ಸಿಗುತ್ತೆ. ಗೊಂದಲ ಬಗೆಹರಿಸಿಕೊಂಡ್ರೆ ಅದಕ್ಕೆ ಹೈಕಮಾಂಡ್ ಅಂತ ಅನಿಸ್ಕೊಳ್ಳುತ್ತೆ. ಕಾಂಗ್ರೆಸ್ನ ಹಿರಿಯ ನಾಯಕ BK Hariprasad ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗೊಂದಲ ಬಗೆಹರಿಸಿದ್ರೆ ಅದು ಹೈಕಮಾಂಡ್ ಅಂತ, ಗೊಂದಲ ಬಗೆಹರಿಸಿದ್ರೆ ಎಲ್ಲರಿಗೂ ಒಳ್ಳೆಯದು ಅಂತ ಹೇಳಿ, ನಮ್ಮ ಹೈಕಮಾಂಡ್ ಸ್ಟ್ರಾಂಗ್ ಇದೆ ಅಂತ ಹೇಳಿ ಮಾಲೂರಿನ ಶಾಸಕ ನಂಜೇಗೌಡ ಕೂಡ ಹೇಳಿಕೆ ಕೊಟ್ಟಿದ್ದಾರೆ.
ಇನ್ನು ಕರೆಸಿ ಅಧ್ಯಕ್ಷರನ್ನ, ಉಪಮುಖ್ಯಮಂತ್ರಿಗಳನ್ನ, ಮುಖ್ಯಮಂತ್ರಿಗಳನ್ನ ಖರ್ಗೆ ಅವರು ಇಲ್ಲಿನೆಲ್ಲ ವಿದ್ಯಮಾನಗಳು ಗೊತ್ತಿರೋದ್ರಿಂದ ಆದಷ್ಟು ಬೇಗ ಕರೆಸಿ ಗೊಂದಲವನ್ನು ಬಯಸ್ ಮಾಡಿ ಒಳ್ಳೆ ಕಾರ್ಯಕ್ರಮಗಳು ಕೊಟ್ಟಿವಿ, ಗ್ಯಾರಂಟಿ ಯೋಜನೆಗಳು ಕೊಟ್ಟಿವಿ, ಜನಕ್ಕೆ ಎಲ್ಲ ಸೌಲಭ್ಯಗಳು ಕೊಟ್ಟಿದ್ದೀವಿ. ಆದರೆ ರಾಜಕೀಯವಾಗಿ ಗೊಂದಲವನ್ನು ನಿವಾರಣೆ ಮಾಡೋದಕ್ಕೆ ನಾವೀಗಾಗಲೇ ನಾನು ಡೆಲ್ಲಿಗೆ ಹೋದಾಗ ಕೂಡ ಮಾನ್ಯ ACC ಅಧ್ಯಕ್ಷರಿಗೆ ಹೇಳಿ ಬಂದಿದ್ದೀನಿ, ಇದನ್ನು ಕರೆಸಿ ಫೈಸಲು ಮಾಡಿ ಅಂತ. ಆದಷ್ಟು ಬೇಗ ಕರೆಸಿ ಮಾತಾಡಿ ಬಂದು ಇದನ್ನು ಫೈಸಲು ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ. ಆ ಸಭೆ ಆದರೆ ಎಲ್ಲ ತೀರ್ಮಾನ ಆಗ್ತದೆ, ಫೈಸಲ ಬಗೆಹರಿತದೆ. ಮೇಡಮ್ ಇದ್ಮೇಲೆ ಬಗೆಹರಿದು ಬಿಡುತ್ತೆ. ಇವರಿಬ್ಬರು.
ಏನೂ ಇಲ್ಲ, ಅದು ಮಾಧ್ಯಮದಲ್ಲಿ ಇರ್ತಕ್ಕಂಥ ಪೆರೇಡ್ ಅಷ್ಟೇ, ಮಾಧ್ಯಮದಲ್ಲಿ ಇರ್ತಕ್ಕಂಥ ಒಂದು ಮನೋರಂಜನೆ. ನೋಡಿ, ಸ್ವಾಮೀಜಿಗಳು ಎಲ್ಲರೂ ಸಹ ಎಂಟರ್ ಆಗಲಿ, ಅದ್ರ ಬಗ್ಗೆ ನಾನು ಹೇಳೋಕ್ಕಲ್ಲ. ಏನು ಸಂತೋಷದ ವಿಚಾರ ಅಂದರೆ, ಯಾರು ನರೇಂದ್ರ ಮೋದಿ ಜೊತೆ ನಿಂತ್ಕೊಂಡಿದ್ರು, ಯಾರು ಭಾರತೀಯ ಜನತಾ ಪಾರ್ಟಿಗೆ ಸಪೋರ್ಟ್ ಮಾಡಿದ್ರು, ಅವರೆಲ್ಲರೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಉಪದೇಶವನ್ನು ಕೊಡ್ತಾ ಇದ್ದಾರೆ. ಇದು ಒಂದು ಬಹಳ ಸ್ವಾಗತದ ವಿಚಾರ.
ಸಿದ್ದರಾಮಯ್ಯವರು dk shivakumar ನೇತೃತ್ವದಲ್ಲಿ ಇವತ್ತು ಮತ್ತೆ ಸರ್ಕಾರ ಬರ್ಬೇಕಾಗ್ತದೆ. ನನ್ನ ಪ್ರಕಾರ ಗೊಂದಲನೇ ಇಲ್ಲ. ಸಚಿವರು ಕೂಡ ಮಾತಾಡಬಾರ್ದು, ಯಾರಾದ್ರೂ ಹತ್ರ ಮಾತಾಡಿದ್ರೆ ಅದು ಸರಿ ಇಲ್ಲ ಅಂತ ನಾನೊಬ್ಬ ಶಾಸಕನಾಗಿ ಹೇಳೋದಂತವ್ದು. ನಮ್ಮ ಹೈಕಮಾಂಡ್ ಕಾಂಗ್ರೆಸ್ ಪಾರ್ಟಿ ಇದೆ, ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧವಾಗಿದ್ದೀವಿ ಅಂತೇಳಿ ನಾವು ಬೇರೆ ಬೇರೆ ಏನೇನೋ ಮಾತಾಡೋದು ಸರಿ ಇಲ್ಲ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ LN ಸ್ವಾಮಿ ನೀಡ್ತಾರೆ. ಸ್ವಾಮಿ, ಗಮನಿಸ್ತಾ ಇದ್ದೀವಿ, ಅವರವರ ಅಭಿಪ್ರಾಯಗಳನ್ನು ಹಂಚಿಕೊಳ್ತಾ ಇದ್ದಾರೆ. ಬಟ್ ಇಲ್ಲಿ BK Hariprasad ಅವರ ಮಾತುಗಳನ್ನು ನೋಡ್ತಾ ಇದ್ರೆ ಯಾರನ್ನ ಕುರಿತಾಗಿ ಹೇಳಿಕೆ ಕೊಟ್ಟಿರಬಹುದು ಅನ್ನುವ ಒಂದು ಸಣ್ಣ ಅಂದಾಜು ಸಿಗುತ್ತೆ. ಈ ಹಿಂದೆ ನರೇಂದ್ರ ಮೋದಿಯವರ ಜೊತೆ ನಿಂತ್ಕೊಂಡು ಮಾತನಾಡ್ತಿದ್ದಂಥ ಸ್ವಾಮೀಜಿಗಳು ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಯಾರಾಗಬೇಕು ಅಂತ ಸಲಹೆ ಕೊಡ್ತಾ ಇದ್ದಾರೆ, ಅದು ಸ್ವಾಗತ ಅಂತ ಹೇಳಿ ಅಲ್ಲಿಗೆ ಅರ್ಥ ಆಗುತ್ತೆ ಯಾರನ್ನ ಕುರಿತು ಯಾರು ಮಾತನಾಡಿದ್ದಾರೆ ಅಂತೇಳಿ. ಅಲ್ಲಿಗೆ ಒಂದ್ ರೀತಿ ಅಹಿಂದ ನಾಯಕರ ಒಗ್ಗೂಡುವಿಕೆ ಈ ಪ್ರಕ್ರಿಯೆ ಹಂಗೆ ಸಾಗ್ತಾ ಇದೆ. ಹೈಕಮಾಂಡ್ ಇದಕ್ಕೊಂದು ಫುಲ್ ಸ್ಟಾಪ್ ಹಾಕೋವರೆಗೂ ಇದು ಹೆಂಗೆ ನಿರಂತರವಾಗಿ ಸಾಗುತ್ತೆ ಅಂತ ಕಾಣಿಸುತ್ತೆ ಸ್ವಾಮಿ.
ಖಂಡಿತ ದಶರಥ್, ಸದ್ಯ ಸಿಎಂ ಸ್ಥಾನ ಬದಲಾವಣೆ ಹಾಗೂ ಸಿಎಂ ಸ್ಥಾನ ಬದಲಾವಣೆ ಆಗಬೇಕು ಅಂತ ಬಣಗಳ ಒಂದು ಆ ಶಕ್ತಿ ಪ್ರದರ್ಶನ ಸಾಕಷ್ಟು ತಾರಕಕ್ಕೇರ್ತಾ ಇರುವಂಥದ್ದು. ಈಗಾಗಲೇ ಹೈಕಮಾಂಡ್ ಎಂಟ್ರಿ ಆಗಿದೆ. ಹೈಕಮಾಂಡ್ ನಾಯಕರ ನಿರ್ಧಾರ ಏನು ಅನ್ನೋದು ಗೊತ್ತಾಗಬೇಕು ಅನ್ನೋದು ಈಗ ಉಳಿದಿರೋ ಒಂದು ವಿಚಾರ. ಅಂದ್ರೆ ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಕಡೆ ಸಿಎಂ ಬಣ ಹಾಗೂ ಡಿಸಿಎಂ ಬಣ ಸಾಕಷ್ಟು ತಮ್ಮ ತಮ್ಮ ತಂತ್ರಗಾರಿಕೆಗಳನ್ನ ಮಾಡ್ತಾ ಇದೆ. ಒಂದು ಕಡೆ ಸಿಎಂ ಪರ ಅಹಿಂದ ಸಂಘಟನೆಗಳು ನಿಂತಿದ್ರೆ, ಮತ್ತೊಂದು ಕಡೆ ಡಿಸಿಎಂ ಡಿಕೆಶಿ ಪರ ಒಕ್ಕಲಿಗ ಸಮುದಾಯಗಳು ಸೇರಿದಂತೆ ಹಲವು ಸಂಘಟನೆಗಳು ನಿಂತಿರುವಂತದ್ದು. ಒಂದು ಕಡೆ ಅಹಿಂದ ಪರ, ಒಂದು ಕಡೆ ಡಿಸಿಎಂ dk shivakumar Vokkaliga ಸಂಘದ ಬಣ, ಈ ಎಲ್ಲವೂ ಕೂಡ ಈಗ ಸಿಎಂ ಬದಲಾವಣೆ ವಿಚಾರ ಸಾಕಷ್ಟು ನಿರ್ಧಾರ ಹೈಕಮಾಂಡ್ ನಾಯಕರು ಆದಷ್ಟು ಬೇಗ ನಿರ್ಧಾರ ಮಾಡಬೇಕು ಅನ್ನೋದು ಒತ್ತಡ ಆಗ್ತಾ ಇದೆ. ಇದನ್ನು ಹೊರತುಪಡಿಸಿದ್ರೆ ಇನ್ನು ಹಿರಿಯ ನಾಯಕರು ಕೂಡ ಹೈಕಮಾಂಡ್ ಎಂಟ್ರಿ ಆಗ್ಬೇಕು, ಹೈಕಮಾಂಡ್ ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಹಾಕ್ಬೇಕು, ಬ್ರೇಕ್ ಹಾಕ್ಬೇಕು ಅನ್ನೋದು ಮನವಿ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಒತ್ತಡ. ಯಾಕೆ ಇವತ್ತು ಆ ಸಚಿವರಾದಂತಹ KH Muniyappa ಹಾಗೂ ಕಾಂಗ್ರೆಸ್ನ ಹಿರಿಯ ನಾಯಕರಾದಂತಹ BK Hariprasad ಭೇಟಿಯಾಗಿದ್ರು. ಭೇಟಿಯಾಗಿ ಈ ವಿಚಾರಗಳ ಬಗ್ಗೆ ಕೂಡ ಸಂಪೂರ್ಣವಾಗಿ ಚರ್ಚೆ ಮಾಡಿರುವಂತದ್ದು. ಅಂದ್ರೆ ದಿನೇ ದಿನೇ ಇದೇ ರೀತಿ ಆಗ್ತಾ ಇದ್ರೆ ಕಾಂಗ್ರೆಸ್ ಸರ್ಕಾರದ ಪರ ಜನಾಭಿಪ್ರಾಯ ಬದಲಾಗುತ್ತೆ. ಹಾಗಾಗಿ ಹೈಕಮಾಂಡ್ ಆದಷ್ಟು ಬೇಗ ಸಭೆ ಮಾಡಿ ತಮ್ಮ ನಿರ್ಧಾರ ಏನು ಅಂದ್ರೆ ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ನಿರ್ಧಾರ ಏನು ಅನ್ನೋದು ಸ್ಪಷ್ಟಪಡಿಸಬೇಕು. ಜೊತೆಗೆ ಈಗಾಗಲೇ ಸರ್ಕಾರದ ಕಾರ್ಯಕ್ರಮಗಳಿರ್ಬೋದು, ಸರ್ಕಾರದ ಅಭಿವೃದ್ಧಿ ಕಾರ್ಯಕ್ರಮಗಳಿರ್ಬೋದು, ಯಾವುದು ಕೂಡ ಜನಕ್ಕೆ ಒಂದು ರೀತಿ ತಲುಪ್ತಾ ಇಲ್ಲ. ಅಂದ್ರೆ ನಾವು ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ರು ಸಮರ್ಪಕವಾಗಿ ಜನರು ಅದನ್ನು ನೋಡ್ತಾ ಇಲ್ಲ. ಈ ಸಿಎಂ ಬದಲಾವಣೆ ವಿಚಾರ ಕಡೆನೇ ಹೆಚ್ಚು ಗಮನ ಹರಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಸರ್ಕಾರದ ಕಡೆ, ನಮ್ಮ ಸರ್ಕಾರದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಜನ ಗಮನಿಸುವಂತಾಗಬೇಕಾದ್ರೆ ಎಲ್ಲದಕ್ಕೂ ಫುಲ್ ಸ್ಟಾಪ್ ಹಾಕ್ಬೇಕು ಅನ್ನೋದು ಕೂಡ ಮುನಿಯಪ್ಪನವರು ಹೇಳಿರುವಂತದ್ದು. ಮತ್ತೊಂದು ಕಡೆ BK Hariprasad ಕೂಡ ಇದಕ್ಕೆ ಧ್ವನಿಗೂಡಿಸಿರುವಂತದ್ದು. ಅಂದ್ರೆ ಈಗಾಗಲೇ ಹೈಕಮಾಂಡ್ ನಾಯಕರು ಏನಿದ್ದಾರೆ ಅದಕ್ಕೆ ಸಂಪೂರ್ಣವಾಗಿ
ಓಕೆ.